ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ನಾವು ವಾಕ್ಯದಲ್ಲಿ ನೋಡುವಾಗ ವಾಕ್ಯದಲ್ಲಿ ಈ ರೀತಿಯಾಗಿ ನಾವು ನೋಡುತ್ತಾ ಇದ್ದೇವೆ. ಪೇತ್ರ ಮತ್ತು ಯೋಹಾನರು ಮಧ್ಯಾಹ್ನದ ಮೂರು ಗಂಟೆಗೆ ನಡೀತಕ್ಕಂತ ಒಂದು ಪ್ರಾರ್ಥನೆಗಾಗಿ ಅವರು ಸುಂದರ ದ್ವಾರದಿಂದ ಹಾದು ಪ್ರಾರ್ಥನೆ ಆಲಯಕ್ಕೆ ಹೋಗುತ್ತಾ ಇದ್ದಾರೆ. ಹೋಗುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಹುಟ್ಟು ಕುಂಟನಾಗಿದ್ದಾನೆ. ಆತನನ್ನು ಯಾರೋ ಎತ್ತುಕೊಂಡು ತಂದು ಸುಂದರ ದ್ವಾರದ ಬಳಿಗೆ ಬಿಡುತ್ತಾರೆ. ಆತನು ಮಂದಿರದ ಒಳಗೆ ಹೋಗತಕ್ಕಂತ ಜನರ ಬಳಿಯಲ್ಲಿ ಭಿಕ್ಷೆ ಬೇಡುವುದಕ್ಕಾಗಿ ಆತನು ಅಲ್ಲಿ ಕೂತುಕೊಂಡಿರುತ್ತಾನೆ. ಆ ಸಮಯದಲ್ಲಿ ಪೇತ್ರ ಮತ್ತು ಯೋಹಾನರಿಬ್ಬರು ಪ್ರಾರ್ಥನೆಗೆ ಹೋಗುವುದಕ್ಕಾಗಿ ಬರ್ತಾರೆ. ಬರುವಾಗ ಆ ಭಿಕ್ಷುಕಗಾರನು ಯೋಹಾನ ಮತ್ತು ಪೇತ್ರರನ್ನು ನೋಡಿ ಭಿಕ್ಷೆಯನ್ನು ಕೇಳುವುದಕ್ಕೆ ಪ್ರಾರಂಭಿಸುತ್ತಾನೆ. ಭಿಕ್ಷೆ ಕೇಳುವಾಗ ಪೇತ್ರ ಮತ್ತು ಯೋಹಾನರು ನಮ್ಮನ್ನು ದೃಷ್ಟಿಸಿ ನೋಡು ಎಂಬುದಾಗಿ ಹೇಳುತ್ತಾರೆ. ಆ ಭಿಕ್ಷುಕಗಾರನು ದೃಷ್ಟಿಸಿ ನೋಡಿದರೆ ನನಗೆ ಏನೋ ದೊರೆಯುತ್ತದೆ ಎಂಬುದಾಗಿ ಆತನು ದೃಷ್ಟಿಸಿ ನೋಡುತ್ತಾನೆ. ನೋಡುವಾಗ ಪೇತ್ರನು ಹೇಳುತ್ತಾನೆ, ನನಗೆ ನಿನಗೆ ಕೊಡುವುದಕ್ಕಾಗಿ ನನ್ನಲ್ಲಿ ಬೆಳ್ಳಿ ಬಂಗಾರವಂತೂ ಇಲ್ಲ, ನನ್ನಲ್ಲಿ ಇರ್ತಕ್ಕಂಥ ನಜರೇತಿನ ಯೇಸುವಿನ ಹೆಸರಿನಲ್ಲಿ ನೀನು ಎದ್ದು ನಡೆದಾಡು ಎಂಬುದಾಗಿ ಪೇತ್ರನು ಹೇಳುತ್ತಾನೆ. ಹೇಳುವಾಗ ಆ ಹುಟ್ಟು ಕುಂಟನಾದಂತ ಭಿಕ್ಷುಕಗಾರನು ಎದ್ದು ನಡೆದಾಡುತ್ತಾನೆ, ಕುಣಿದಾಡುತ್ತಾನೆ, ದೇವರಿಗೆ ಕೊಂಡಾಡುತ್ತಾನೆ, ತಂದೆಯಾದ ದೇವರು ಯೇಸು ಕ್ರಿಸ್ತನ ನಾಮವನ್ನು ಘನಪಡಿಸುತ್ತಾನೆ ಮತ್ತು ದೇವಾಲಯದ ಒಳಗಡೆ ಹೋಗಿ ಹೋಗುತ್ತಾನೆ. ಅಲ್ಲಿರ್ತಕ್ಕಂಥ ಎಲ್ಲ ಜನರು ಆಶ್ಚರ್ಯದಿಂದ ಆತನನ್ನು ನೋಡುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ಆ ಸುಂದರ ದ್ವಾರದ ಬಳಿಯಲ್ಲಿ ಈತನು ಕೂತುಕೊಂಡು ಭಿಕ್ಷೆ ಬೇಡುತ್ತಾ ಇದ್ದನು. ಈತನು ಮಂದಿರದ ಒಳಗೆ ಬಂದಿದ್ದಾನೆ, ಈತನು ಕಾಲುಗಳು ಬಂದವು ಎಂಬುದಾಗಿ ಎಲ್ಲರೂ ಆಶ್ಚರ್ಯವಾಗಿ ನೋಡುತ್ತಾ ಇದ್ದಾರೆ. ನಾವುಗಳು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮೊಟ್ಟಿಗೆ ವಾಸ ಮಾಡುತ್ತಾ ಇದ್ದಾನೆ, ನಮ್ಮ ಆತ್ಮದಲ್ಲಿ ಇದ್ದಾನೆ. ನಮ್ಮ ದೇಹವು ತಂದೆಯಾದ ದೇವರ ಯೇಸು ಕ್ರಿಸ್ತನ ದೇವಾಲಯವಾಗಿದೆ. ನಾವುಗಳು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಇರ್ತಕ್ಕಂಥ ಜನರು, ಅನೇಕ ಜನರು ನನಗೆ ಕಷ್ಟ, ದುಃಖ, ವೇದನೆ, ಚಿಂತೆ, ನೋವು, ಬಾಧೆಗಳೆಂಬುದಾಗಿ ಅವರು ಹೇಳುತ್ತಾ ನಮ್ಮ ಬಳಿಗೆ ಬರುವಾಗ ನಾವು ಅವರಿಗೆ ಯಾವ ರೀತಿಯಾಗಿ ಸಂತೈಸುತ್ತಾ ಇದ್ದೇವೆ?
ತಂದೆಯಾದ ದೇವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅವರಿಗೆ ನಾವು ಪ್ರಾರ್ಥಿಸುವಾಗ ಅವರು ಗುಣ ಹೊಂದುತ್ತಾರೆ. ಅವರಲ್ಲಿರ್ತಕ್ಕಂಥ ಕಷ್ಟಗಳು, ದುಃಖಗಳು, ನೋವುಗಳು, ಕಣ್ಣೀರು, ಬಾಧೆ ಇವೆಲ್ಲವುಗಳು ಕೂಡ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬಿಟ್ಟು ಹೋಗುವಂತದಾಗಿದೆ. ಆ ಒಂದು ದಿನದಲ್ಲಿ ಹುಟ್ಟು ಕುಂಟನಾದಂತಹ ಕುಂಟನಿಗೆ ಪೇತ್ರ ಯೋಹಾನರು ಕಾಲನ್ನು ಕೊಟ್ಟರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವುಗಳು ಕೂಡ ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಹೆಸರನ್ನು ತೆಗೆದುಕೊಂಡು ನಾವು ಪ್ರಾರ್ಥಿಸುವಾಗ, ತಂದೆಯಾದ ದೇವರು ಯೇಸು ಕ್ರಿಸ್ತನ ಹೆಸರು ನಮ್ಮ ಬಾಯಿ ಒಳಗಿಂದ ಹೊರಡುವಾಗ ನಾವು ಮಾತನಾಡುವಂತ ಎಲ್ಲ ಮಾತುಗಳು ಕಾರ್ಯರೂಪದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಮ್ಮ ಬಾಯಿಂದ ಹೊರಡುವಂತ ಮಾತುಗಳು ಕಾರ್ಯರೂಪವಾಗಿ ಕೆಲಸ ಮಾಡುತ್ತಾ ಇದೆನಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ಹೃದಯದಿಂದ ಜೀವಧಾರೆಗಳು ಹೊರಡುತ್ತವೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಜನರು ಕಷ್ಟ, ಬಂಧನ, ನೋವು, ದುಃಖ, ತರ ತರ ವಿಧವಾದ ರೋಗಗಳು ಇವೆಲ್ಲವುಗಳಿಂದಲೂ ಕೂಡ ನಮ್ಮ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಅವರು ಸ್ವಸ್ಥರಾಗುತ್ತಾರೆ ಮತ್ತು ದೇವರ ನಾಮವನ್ನು ಕೊಂಡಾಡುತ್ತಾರೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ತಂದೆಯಾದ ದೇವರು ಯೇಸು ಕ್ರಿಸ್ತನ ನಾಮವನ್ನು ತೆಗೆದುಕೊಂಡವರಾಗಿ ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ತಂದೆಯಾದ ದೇವರು ಯೇಸು ಕ್ರಿಸ್ತನ ನಾಮವನ್ನು ನಾವು ಉಚ್ಚಾರ ಮಾಡುತ್ತಾ ಅನೇಕ ಕಾರ್ಯಗಳನ್ನು ಮಾಡುತ್ತಾ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.